ಸ ದ ನಿ ದ ಮ ಮ ಗ ರಿ ಸ.
ಸಂಗೀತಗಾರರೇ, ಸಂಗೀತ ಕಚೇರಿಯನ್ನು ಚೆನ್ನಾಗಿ ನಡೆಸಿದಿರಿ. ನನ್ನಿಂದ ಬಹುಮಾನ. ನೀವು ಇಲ್ಲೇ ನಮ್ಮ ರಾಜ್ಯದಲ್ಲೇ ಉಳಿದುಕೊಳ್ಳಿ. ಸಂಗೀತಗಾರರು ಸಂಗೀತ ಕಚೇರಿಯನ್ನು ಚೆನ್ನಾಗಿ ನಡೆಸಿರಲ್ಲವೇ?
ಹೌದು ಪ್ರಭುಗಳೇ.
ನನಗೊಂದು ಉಪಾಯ ಉಳಿದಿದೆ.
ಏನು ಪ್ರಭುಗಳೇ?
ಇಂದಿನಿಂದ ನಮ್ಮ ರಾಜ್ಯದ ಪ್ರಜೆಗಳೆಲ್ಲರೂ ಸಂಗೀತದಿಂದ ಮಾತನಾಡಬೇಕೆಂದು ಆಜ್ಞಾಪಿಸುತ್ತಿದ್ದೇನೆ. ಹೋಗಿ ಡಂಗುರ ಸಾರಿ.
ಆಯ್ತು ಪ್ರಭುಗಳೇ.
ಕೆರಪೋ ಕೆರಿ, ಇಂದಿನಿಂದ ನಮ್ಮ ರಾಜ್ಯದ ಪ್ರಜೆಗಳೆಲ್ಲರೂ ಸಂಗೀತದಿಂದ ಮಾತನಾಡಬೇಕೆಂದು ರಾಜಾಜ್ಞೆ ಆಗಿದೆ. ಆಜ್ಞೆ ತಪ್ಪಿದವರಿಗೆ ಕಠಿಣ ದಂಡ ವಿಧಿಸಲಾಗುವುದು.
ರಂಗಣ್ಣ ರಂಗಣ್ಣ
ರಂಗಣ್ಣ ಮಂಗಣ್ಣ,
ಊಟ ಆಯ್ತೇನಣ್ಣ?
ನಿಂದಣ
ಆಯ್ತಣ್ಣ.
ನಾಳೆ ಸಿಗೋಣ.
ಪ್ರಭುಗಳೇ, ಪ್ರಭುಗಳೇ,
ಏನಾಯ್ತು ಸೇನಾಪತಿ?
ನಿಮ್ಮ ನಿಮ್ಮ ಕುದುರೆ ಗಾಡಿಗೆ, ಕುದುರೆ ಗಾಡಿಗೆ, ಬೆಂಕಿ, ಬೆಂಕಿ, ಬಿದ್ದಿದೆ, ಬಿದ್ದಿದೆ.
ನಮ್ಮ ನಮ್ಮ ಕುದುರೆ ಗಾಡಿಗೆ, ಕುದುರೆ ಗಾಡಿಗೆ ಬೆಂಕಿ, ಬೆಂಕಿ ಏನು, ನಮ್ಮ ಕುದುರೆ ಗಾಡಿಗೆ ಬೆಂಕಿ ಬಿದ್ದಿದ್ದು ನಿಮಗೆ ಅಟ್ಟು ಸಂಗೀತವೆನಿಸುತ್ತಿದೆ, ನನಗೆ ಅದು ದುಃಖ ಅನಿಸುತ್ತಿದೆ. ಇಂದಿನಿಂದ ನಮ್ಮ ರಾಜ್ಯದ ಪ್ರಜೆಗಳೆಲ್ಲರೂ ದುಃಖದಿಂದ ಮಾತನಾಡಬೇಕೆಂದು ಆಜ್ಞಾಪಿಸುತ್ತಿದ್ದೇನೆ. ಹೋಗಿ ಡಂಗುರ ಸಾರಿ.
ಆಯ್ತು ಪ್ರಭುಗಳೇ.
ಕೆರಪೋ ಕೆರಿ, ಇಂದಿನಿಂದ ನಮ್ಮ ರಾಜ್ಯದ ಪ್ರಜೆಗಳೆಲ್ಲರೂ ದುಃಖದಿಂದ ಮಾತನಾಡಬೇಕೆಂದು ರಾಜಾಜ್ಞೆ ಆಗಿದೆ. ಆಜ್ಞೆ ತಪ್ಪಿದವರಿಗೆ ಕಠಿಣ ದಂಡ ವಿಧಿಸಲಾಗುವುದು. ರಂಗಣ್ಣ ಮಂಗಣ್ಣ ಮಂಗಣ್ಣ, ಊಟ ನಾಳೆ ಸಿಗು.
ಪ್ರಭುಗಳೇ, ಪ್ರಭುಗಳೇ,
ಏನಾಯ್ತು ಸೇನಾಪತಿ?
ನಿಮಗೆ, ನಿಮಗೆ, ಗಂಡು ಪುತ್ರ ಸಂತಾನವಾಗಿದೆ.
ನನಗೆ, ನನಗೆ ಏನು, ನನಗೆ ಮದುವೆಯಾಗಿ 10 ವರ್ಷದ ನಂತರ ಮಗು ಸಂತಾನವಾಗಿದೆ. ಅದು ನಿನಗೆ ಎಷ್ಟೊಂದು ದುಃಖ ಅನಿಸುತ್ತಿದೆ, ಅದು ನನಗೆ ಸಂತೋಷವನಿಸುತ್ತಿದೆ. ಹೋಗಿ ನಮ್ಮ ರಾಜ್ಯದ ಪ್ರಜೆಗಳೆಲ್ಲರೂ ಇಂದಿನಿಂದ ಸಂತೋಷದಿಂದ ಮಾತನಾಡಬೇಕೆಂದು ಆಜ್ಞಾಪಿಸುತ್ತಿದ್ದೇನೆ. ಡಂಗುರ ಸಾರಿ.
ಆಯ್ತು ಪ್ರಭುಗಳೇ.
ಆಯ್ತು ಪ್ರಭುಗಳೇ.
ಕೇಳಪ್ಪ ಕೇಳು, ಇಂದಿನಿಂದ ನಮ್ಮ ರಾಜ್ಯದ ಪ್ರಜೆಗಳೆಲ್ಲರೂ ದುಃಖದಿಂದ ಸಂತೋಷದಿಂದ ಮಾತನಾಡಬೇಕೆಂದು ರಾಜಾಜ್ಞೆ ಆಗಿದೆ. ಆಜ್ಞೆ ತಪ್ಪಿದವರಿಗೆ ಕಠಿಣ ದಂಡ ವಿಧಿಸಲಾಗುವುದು.
ರಂಗಣ್ಣ,
ಮಂಗಣ್ಣ,
ಊಟ ಆಯ್ತೇನಣ್ಣ?
ನಿಂದಣ ನಾಳೆ ಶಿವಣ್ಣ.
ಆಯ್ತಣ್ಣ. ಪ್ರಭುಗಳೇ,
ಏನಾಯ್ತು ಸೇನಾಪತಿ?
ನಿಮ್ಮ ಪಿತೃಶ್ರೀ ಮರಣ ಹೊಂದಿದ್ದಾರೆ.
ಏನು, ನಮ್ಮ ಪಿತೃಶ್ರೀ ಮರಣ ಹೊಂದಿದ್ದು ನಿಮಗೆ ಎಷ್ಟೊಂದು ಸಂತೋಷ ಅನಿಸುತ್ತಿದೆ.
ನೀವೇ ಹೇಳಿದ್ದೀರಲ್ಲ ಪ್ರಭುಗಳೇ.
ಹೌದು, ನನ್ನದೇ ತಪ್ಪು. ಆ ಸಂಗೀತಗಾರರು ನಮ್ಮ ರಾಜ್ಯದ ಒಳಗೆ ಬಂದಿದ್ದರಿಂದಲೇ ನಮ್ಮ ರಾಜ್ಯ ಅಲ್ಲೋಲ ಕಲ್ಲೋಲ ಆಗಿದೆ. ಹೋಗಿ ಇಂದಿನಿಂದ ನಮ್ಮ ರಾಜ್ಯದ ಪ್ರಜೆಗಳೆಲ್ಲರೂ ಮೊದಲಿನಂತೆ ಮಾತನಾಡಬೇಕೆಂದು ಆಜ್ಞಾಪಿಸುತ್ತಿದ್ದೇನೆ. ಹೋಗಿ ಡಂಗುರ ಸಾರಿ.
ಆಯ್ತು ಪ್ರಭುಗಳೇ.
ಪಿತೃಶ್ರೀ.
ಕೇಳ್ರಪ್ಪ ಕೇಳಿ, ಇಂದಿನಿಂದ ನಮ್ಮ ರಾಜ್ಯದ ಪ್ರಜೆಗಳೆಲ್ಲರೂ ಮೊದಲಿನಂತೆ ಮಾತನಾಡಬೇಕೆಂದು ರಾಜಾಜ್ಞೆ ಆಗಿದೆ. ಆಜ್ಞೆ ತಪ್ಪಿದವರಿಗೆ ಕಠಿಣ ದಂಡ ವಿಧಿಸಲಾಗುವುದು.
ರಂಗಣ್ಣ, ಊಟ ಆಯ್ತೇನಣ್ಣ?
ಮಂಗಣ್ಣ,
ನಿಂದಣ.
ಆಯ್ತಣ್ಣ.